ಅಲ್ಲಿ ಆ ಕೆಳಗೆ ಆ ರೋಡನ್ನು ಇದು ಮಾಡಿದರೆ ಅದನ್ನು ಸಮೇತ ಇಂಪ್ರೂವ್ಮೆಂಟ್ ಮಾಡಲಿಲ್ಲ. ಅಲ್ಲಿ ಅಂಗನವಾಡಿ ರೋಡು ಸಮೇತ ಹಾಗೆ ಉಂಟು.
Nellikatte ಅಬ್ಬೋ Nellikatte ಶಾಲೆನಾ ಅಂತೇಳಿ ಆ ಟೈಪಿನ ಪರಿಸ್ಥಿತಿ ಆಗಿದೆ ಈಗ.
100
ಸುಮಾರು 159 ವರ್ಷಗಳ ಇತಿಹಾಸವಿರುವ Nellikatte ಸರಕಾರಿ ಪ್ರಾಥಮಿಕ ಶಾಲೆ ವಿವಾದ ಮತ್ತೆ ಭುಗಿಲೆದ್ದಿದೆ.
ಅಲ್ಲಲ್ಲಿ ಬಿಲ್ಡಿಂಗ್ ಮಾಡೋದು ವೇಸ್ಟ್ ಎಂತ ಸರ್? ಒಟ್ಟಾರೆ ಬಿಲ್ಡಿಂಗ್ ಹಾಕಿಕೊಂಡು ಹೋಗುದು ಇದು.
ಈಗಾಗಲೇ ಈ ಶಾಲಾ ವರಾಂಡದಲ್ಲಿರುವ ಹಳೆಯ ಕಾಲದ ಕಟ್ಟಡವನ್ನು ಕೆಡವಲಾಗಿದೆ. ಈ ಸಂದರ್ಭದಲ್ಲಿ ಕಟ್ಟಡ ಕೆಡವಲು ಸಮಾನ ಮನಸ್ಕರ ಸಂಘಟನೆಯ ವಿರೋಧವಿತ್ತು. ಕಾರಣವಿಷ್ಟೇ, ನಡೆದಾಡುವ ವಿಶ್ವಕೋಶ ಡಾಕ್ಟರ್ ಶಿವರಾಮ ಕಾರಂತರು ನಾಟ್ಯಾಭ್ಯಾಸ ಇನ್ನಿತರ ಹಲವು ಸಮಾಜಮುಖಿ ಚಟುವಟಿಕೆಗಳನ್ನು ಇಲ್ಲಿ ನಿರಂತರವಾಗಿ ಮಾಡುತ್ತಿದ್ರು ಎಂಬ ಕಾರಣಕ್ಕೆ. ಆದರೆ ವಿರೋಧದ ನಡುವೆಯೂ ಕಟ್ಟಡ ಕೆಡವಲಾಗಿದೆ. ಇದೀಗ ಸಮನ್ವಯ ಶಿಕ್ಷಣ ಕೇಂದ್ರದ ವಿಶೇಷ ಚಿಣ್ಣರ ಲೋಕ ನಿರ್ಮಾಣಕ್ಕೆ ಅಗತ್ಯ ವ್ಯವಸ್ಥೆ ಕಲ್ಪಿಸುವ ನಿಟ್ಟಿನಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಸುಮಾರು 9 ಲಕ್ಷ ಅನುದಾನ ನೀಡಿ ಕಾಮಗಾರಿ ನಡೆಯುತ್ತಿರುವುದು ಭಾರೀ ವಿರೋಧಕ್ಕೆ ಕಾರಣವಾಗಿದೆ. ರಾತ್ರಿ ಶಾಲಾ ಆವರಣದಲ್ಲಿ ತಡರಾತ್ರಿವರೆಗೂ ಬೇರೆ ಬೇರೆ ಚಟುವಟಿಕೆಗಳು ನಡೆಸಲಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂಬುದು ಶಾಲಾ ಎಸ್ಡಿಎಂಸಿ ಪೋಷಕರು ಹಾಗೂ ಸ್ಥಳೀಯ Nellikatte ಮಿತ್ರ ಮಂಡಲದ ಆಗ್ರಹವಾಗಿದೆ. ಈ ಕುರಿತು ಬುಧವಾರ ಬೆಳಗ್ಗೆ ಶಾಲೆಯಲ್ಲಿ ಎಸ್ಡಿಎಂಸಿ ಶಾಲಾ ಪೋಷಕರ ನೇತೃತ್ವದಲ್ಲಿ ತುರ್ತು ಸಭೆಯೊಂದನ್ನು ಕರೆಯಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಆ ಭಾಗದ ನಗರಸಭೆ ಸದಸ್ಯ ರಮೇಶ್ ರೈ ಮಾತನಾಡಿ, ಸುಮಾರು 159 ವರ್ಷಗಳ ಇತಿಹಾಸವಿರುವ ಈ ಶಾಲೆ ಅದೆಷ್ಟೋ ಹಿರಿಯ ವಿದ್ಯಾರ್ಥಿಗಳನ್ನು ಹೊಂದಿದೆ. ಪ್ರಸ್ತುತ 89 ವಿದ್ಯಾರ್ಥಿಗಳು, ಅದರಲ್ಲೂ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದು, ಈ ಶಾಲೆಯಲ್ಲಿ ಸರಿಯಾದ ಶೌಚಾಲಯ, ನೀರಿನ ವ್ಯವಸ್ಥೆ ಇಲ್ಲ. ಮುಖ್ಯವಾಗಿ ಧ್ವಜಸ್ತಂಭ ಇಲ್ಲದ ಶಾಲೆಯಾಗಿದೆ. ಒಟ್ಟಾರೆಯಾಗಿ ಮೂಲಭೂತ ಸೌಕರ್ಯಗಳಿಲ್ಲ. ಈ ಕುರಿತು ಸ್ಪಷ್ಟ ಉತ್ತರ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಅಲ್ಲಿ ಎಷ್ಟೊಂದು ಇದು ಮಾಡಿ ಇನ್ನು ಅಲ್ಲಿ ನಿಮಗೆ ಅಲ್ಲ ಅಲ್ಲ ಸರ್ ನೋಡಿ, ಅಲ್ಲಿ ಅಲ್ಲ ನಾನು ಹೇಳಿದೆ, ನೀವು ಅಲ್ಲಿ ತಡೆಗೋಡಿದ್ದ ಅಲ್ಲಿ ಸಹ ಡೌನ್ ಅಲ್ಲ ಸರ್, ಅಲ್ಲಿ ಸಹ ಬಿಲ್ಡಿಂಗ್ ಎಷ್ಟು ಅಲ್ಲ ನಾವು ಕೇಳಿದ್ರೆ ಎಷ್ಟು ಟಾಯ್ಲೆಟ್ ಉಂಟು ಇಲ್ಲಿ?
ಅಲ್ಲ ಹೇಳುದು ಸರ್, ಮತ್ತೆ ಹಾಕಿದ ಮಣ್ಣು ಹಾಕಿದ ಮಣ್ಣು. ಅಲ್ಲಿ ಸಹ ಪೊಸಿಷನ್.
ಅಲ್ಲ ಎಷ್ಟು ಟಾಯ್ಲೆಟ್ ಉಂಟು ಇಲ್ಲಿ? ಟಾಯ್ಲೆಟ್ ಅಲ್ಲಿ, ಟಾಯ್ಲೆಟ್ ಅಲ್ಲಿ ಇದೆಲ್ಲ ಟಾಯ್ಲೆಟ್ ನೋಡಿ ನೀವು.
ಯಾವುದು ಪ್ರಯೋಜನ ಇಲ್ಲ. ಟಾಯ್ಲೆಟ್ ಎಲ್ಲ ಟಾಯ್ಲೆಟೇ ಮಾಡಿದ್ದು.
ಮಾಜಿ ಪುರಸಭಾ ಅಧ್ಯಕ್ಷ ರಾಜೇಶ್ ಬನ್ನೂರು ಮಾತನಾಡಿ, ಎಷ್ಟೋ ವರ್ಷಗಳ ಹಿಂದಿನಿಂದಲೂ Nellikatte ಶಾಲೆ ಹೆಸರುವಾಸಿಯಾಗಿದೆ. ಆ ಆವರಣದಲ್ಲಿ ಶಾಲೆಯನ್ನು ಬಿಟ್ಟು ಬೇರೆ ಯಾವುದೇ ಕಟ್ಟಡಕ್ಕೆ ಅವಕಾಶ ನೀಡಬಾರದು. ಅಲ್ಲದೆ ರಾತ್ರಿ ವೇಳೆ ಯಾವುದೇ ವಾಹನಗಳಿಗೆ ಇನ್ನಿತರ ಅಕ್ರಮ ಪ್ರವೇಶಕ್ಕೆ ಅವಕಾಶ ನೀಡಬಾರದು. ಈ ಕುರಿತು ಶಾಸಕರು ಸಹಿತ ಸಂಬಂಧಪಟ್ಟ ಇಲಾಖೆಗೆ ಆಕ್ಷೇಪಣಾ ಮನವಿ ನೀಡಿದ್ದೇವೆ. ಆದರೆ ಈ ಮನವಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ಇದೀಗ ವಿಕಲಚೇತನರಿಗೆ ಕಟ್ಟಡವೊಂದನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಆದ್ದರಿಂದ ನಾವು ತೋರಿಸಿದ ಜಾಗದಲ್ಲಿ ಬೇರೆ ಕಟ್ಟಡಗಳನ್ನ ಕಟ್ಟಲಿ. ಅದನ್ನು ಬಿಟ್ಟು ಸಂಬಂಧಪಟ್ಟವರು ಮನವಿಯನ್ನ ಗಣನೆಗೆ ತೆಗೆಯದೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳುವುದು ಸರಿಯಲ್ಲ. ಶಾಲಾ ಎಸ್ಡಿಎಂಸಿ ಮಕ್ಕಳ ಪೋಷಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಕೆಲಸ ಕಾರ್ಯ ಮಾಡಬೇಕಾಗಿದೆ ಎಂದು ಆಗ್ರಹಿಸಿದ್ರು.
ಈಗ ಸದ್ಯಕ್ಕೆ ಈಗ ಅದು ಸ್ಟಾರ್ಟ್ ಮಾಡಿದ್ದು ನಾವು ಕಂಪ್ಲೀಟ್ ಮಾಡ್ತೇವೆ. ಮತ್ತೆ ಫ್ಯೂಚರಲ್ಲಿ ಅದನ್ನು ಬದಲಿಗೂ ಸಹ ನಾವು ವ್ಯವಸ್ಥೆ ಮಾಡಲಿಕ್ಕೆ ನಾವು ಮಾಡ್ತೇವೆ.
ಸುಮ್ಮನೆ ಅಲ್ಲಲ್ಲಿ ಬಿಲ್ಡಿಂಗ್ ಮಾಡಿ ಪ್ರಯೋಜನ ಏನು sir?
ಒಂದು ನಿಮಿಷ ಇಲ್ಲಿ ಕೇಳಿ.
Waste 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 waste.
ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್ ಭಂಡಾರಿ, ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಮಾತುಕತೆ ನಡೆಸಿದ್ದಾರೆ. ಸಭೆಯಲ್ಲಿ ಎಸ್ಡಿಎಂಸಿಯ Nellikatte ಮಿತ್ರಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಶೆಟ್ಟಿ, Nellikatte ಹಳೆ ವಿದ್ಯಾರ್ಥಿ ಮಿತ್ರಮಂಡಲದ ಕಾರ್ಯದರ್ಶಿ ರೋಹಿತ್ ಕುಮಾರ್, ಪೋಷಕರಾದ ಶೇಖರ ಬ್ರಹ್ಮನಗರ, ಹರೀಶ್ ಬ್ರಹ್ಮನಗರ, ಸ್ಥಳೀಯರಾದ ಗೌತಮ್ ರಾವ್, ನಗರ ಕಾಂಗ್ರೆಸ್ ಕಾರ್ಯದರ್ಶಿ ದೇವಿಪ್ರಸಾದ್ ಶೆಟ್ಟಿ, ಮಿತ್ರಮಂಡಲದ ಶಶಿಕುಮಾರ್, ವರ್ತಕರ ಸಂಘದ ಉಲ್ಲಾಸ್ ಪೈ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲಿ ಆ ಹಾಗೆ ಆ ರೋಡನ್ನು ಇದು ಮಾಡಿದರೆ ಅದನ್ನು ಸಮೇತ ಇಂಪ್ರೂವ್ಮೆಂಟ್ ಮಾಡಲಿಲ್ಲ ಅವರು. ಅಂಗನವಾಡಿ ರೋಡು ಸಮೇತ ಹಾಗೆ ಉಂಟು.
Nellikatte ಅಬೋ Nellikatte ಶಾಲೆನ ಅಂತೇಳಿ ಆ ಟೈಪಿನ ಪರಿಸ್ಥಿತಿ ಆಗಿದೆ ಈಗ.
100.